ಕೊಟ್ಟವನು ಕೋಡಂಗಿ, ಇಸ್ಕೊಂಡವನು ವೀರಭದ್ರ ಅಂತ. ಹಾಗೆ ಮತ್ತೊಂದು ಮಾತಿದೆ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ. ವೀರಭದ್ರ ಯಾರಪ್ಪ ಅಂದರೆ ಬ್ಯಾಂಕ್ನಿಂದ ಲೋನ್ ತಗೊಂಡು ವಾಪಸ್ ಕಟ್ಟದೇ ಇರುವಂತಹ ರಾಜಕೀಯ ಘಟಾನುಘಟಿ ನಾಯಕರು ಅವರು ವೀರಭದ್ರರು. ಅವ್ರನ್ನ ಯಾರು ಕೇಳೋಕ್ಕಾಗಲ್ಲ, ನೋಟಿಸ್ ಕೊಡೋಕ್ಕಾಗಲ್ಲ, ವಸೂಲಿ ಮಾಡೋಕ್ಕಾಗಲ್ಲ. ಆ ರೀತಿಯ ದುಡ್ಡಿನಿಂದ ಇವರ ಬೇರೆ ಬೇರೆ ರೀತಿ ಜಾತ್ರೆಗಳು. ಉತ್ತರ ಕರ್ನಾಟಕದಲ್ಲಿ ಒಂದು ಗಾದೆ ಮಾತಿದೆ, ಕೊಟ್ಟವನು ಕೋಡಂಗಿ, ಇಸ್ಕೊಂಡವನು ವೀರಭದ್ರ ಅಂತ. ಹಾಗೆ ಮತ್ತೊಂದು ಮಾತಿದೆ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ. ಇವೆರಡು ಬೆಳಗಾವಿ ಜಿಲ್ಲೆಗೆ ತೀರಾ ಹತ್ತಿರದಲ್ಲಿ ಹೊಂದಿಕೆ ಆಗುತ್ತೆ. ಇಲ್ಲಿ ಕೊಟ್ಟವ್ರು ಯಾರಪ್ಪ ಅಂದರೆ DCC bank ಕೋಡಂಗಿ ಆಗಿರೋದು. ವೀರಭದ್ರ ಯಾರಪ್ಪ ಅಂದರೆ ಬ್ಯಾಂಕ್ನಿಂದ ಲೋನ್ ತಗೊಂಡು ವಾಪಸ್ ಕಟ್ಟದೇ ಇರುವಂತಹ ರಾಜಕೀಯ ಘಟಾನುಘಟಿ ನಾಯಕರು ಅವರು ವೀರಭದ್ರರು. ಅವ್ರನ್ನ ಯಾರು ಕೇಳೋಕ್ಕಾಗಲ್ಲ, ನೋಟಿಸ್ ಕೊಡೋಕ್ಕಾಗಲ್ಲ, ವಸೂಲಿ ಮಾಡೋಕ್ಕಾಗಲ್ಲ. ಆ ರೀತಿಯ ದುಡ್ಡಿನಿಂದ ಇವರ ಬೇರೆ ಬೇರೆ ರೀತಿ ಜಾತ್ರೆಗಳು, ಅಂದರೆ ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅನ್ನಲ್ಲ, ಅದೇ ಥರ. ಇದು ಫೋಕಸ್ ಪವರ್ನ ಇವತ್ತಿನ ವಿಶೇಷ. DCC ಕೋಡಂಗಿ ಸಾಲ ನುಂಗಿದವರೆಲ್ಲ ವೀರಭದ್ರ ಅಂತ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಬೆಳಗಾವಿ DCC ಬ್ಯಾಂಕ್ನ ಕರ್ಮಕಾಂಡಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ಲಿಕ್ಕೆ ಹೋದರೆ ಈ ಹಳೆಯ ಮಹಾಭಾರತ ರಾಮಾಯಣ ಸೀರಿಯಲ್ ಬರ್ತಿತ್ತಲ್ಲ DD1ನಲ್ಲಿ, ಅಷ್ಟಕ್ಕಿಂತ ಹೆಚ್ಚಿಗೆ ಎಪಿಸೋಡ್ ಆಗ್ಬಿಡ್ತವೆ. ಅಷ್ಟು ಅಕ್ರಮಗಳು DCC bank ಬೆಳಗಾವಿನಲ್ಲಿ ನಡೆದಿವೆ. ಆಮೇಲೆ ಅಲ್ಲಿ ಅಕ್ರಮಗಳು ನಡೆದಿವೆ ಅಂತ ಹೇಳಿ RTIನಲ್ಲಿ ಯಾರಾದರೂ ಹಾಕ್ಲಿಕ್ಕಾಗಲ್ಲ, ಯಾಕಂದರೆ ಕೋಆಪರೇಟಿವ್ ಸೆಕ್ಟರ್ RTI under ಬರಲ್ಲ. ಮಾಹಿತಿ ಹಕ್ಕು ಅಧಿನಿಯಮದ ಪ್ರಕಾರ ಸಹಕಾರಿ ಸಂಘಗಳು ಆ ವ್ಯಾಪ್ತಿಗೆ ಬರಲ್ಲ. ಹಾಗಾಗಿ ನಿಮಗೆ ಅಧಿಕೃತ ದಾಖಲೆಗಳು ಸಿಗಲ್ಲ. ಆಮೇಲೆ ವ್ಯವಹಾರಿಕವಾಗಿ ಬೇರೆಯವರ ವ್ಯವಹಾರವನ್ನು, ಬೇರೆಯವರ ಟ್ರಾನ್ಸಾಕ್ಷನ್ನನ್ನು ಮತ್ತೊಬ್ಬರಿಗೆ ಕೊಡೋಕ್ಕಾಗಲ್ಲ, ಮತ್ತೊಬ್ಬರಿಗೆ ತಿಳಿಸೋಕ್ಕಾಗಲ್ಲ. ಯಾಕಂದರೆ ಅದು ಅವರ ಹಕ್ಕು. ಬ್ಯಾಂಕ್ನಲ್ಲಿ ವ್ಯವಹಾರ ಮಾಡುವ ಅಕೌಂಟ್ ಹೋಲ್ಡರ್ನ ಹಕ್ಕು, ಅವನ ಗೌಪ್ಯತೆಯನ್ನು ಕಾಪಾಡೋದು ಬ್ಯಾಂಕ್ನ ಜವಾಬ್ದಾರಿ ಆಗಿರುತ್ತೆ. ಹಾಗಾಗಿ ಬೇರೆ ಯಾವುದೇ ಥರ್ಡ್ ಪಾರ್ಟಿ ಟ್ರಾನ್ಸಾಕ್ಷನ್ಸ್, ಲೋನ್ಸ್ ಯಾವುದಾದ್ರೂ NPA ಆಗಿದ್ದಿದ್ರೆ, ಸಾಲ ಕಟ್ಟದೇ ಇದ್ದಿದ್ದಿದ್ರೆ, ಇದು ಯಾವುದರ ಮಾಹಿತಿಯನ್ನು ಬೇರೆಯವ್ರಿಗೆ ಕೊಡೋಕ್ಕೆ ಆಗಲ್ಲ, ಕಾನೂನಿನಲ್ಲಿ ಅವಕಾಶವಿಲ್ಲ. ಈ ವಿಚಾರವನ್ನು ಬಳಸಿಕೊಂಡು ಅಲ್ಲಿ ಬ್ಯಾಂಕ್ಗಳಿಗೆ ಕನ್ನ ಹಾಕಿರೋ ಘಟಾನುಘಟಿ ನಾಯಕರಿದ್ದಾರಲ್ಲ, ಆ ನಾಯಕರು ಈ ಕಾನೂನಿನ ಪರದೆಯಲ್ಲಿ ಅಡಗಿಕೊಂಡು ತಮ್ಮ ಕೈ ಚಳಕವನ್ನು ತೋರಿಸ್ತಾನೆ ಇರ್ತಾರೆ. ಅದು ಯಾವುದಾದ್ರೂ ಹೊರಗೆ ಬರಬೇಕು ಅಂತ ಅಂದರೆ ಯಾವಾಗ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ವೀಕ್ಷಕರೇ, ಈಗ ಕಾಂಗ್ರೆಸ್ ಸರ್ಕಾರ BJP ಅಧಿಕಾರದಲ್ಲಿದ್ದಾಗ 40% ಸರ್ಕಾರ ಅಂತ ಹೇಳ್ತಾ ಇತ್ತು. Paytm ಅನ್ನ PCM ಅಂತ ಬಸವರಾಜ ಬೊಮ್ಮಾಯಿಯವರ ಫೋಟೋ ಹಾಕಿ ಬೀದಿ ಬೀದಿನಲ್ಲೂ ಅಂಟಿಸ್ತಾ ಇತ್ತು. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರಕ್ಕೆ ಬಂದ ಮೇಲೆ BJPಯ ಅಕ್ರಮಗಳನ್ನು ಹೊರಗೆ ತೆಗಲಿಕ್ಕೆ ಅವಕಾಶ ಇರುತ್ತೆ, ಅವರ ವಿರೋಧಿಗಳನ್ನು ರಾಜಕೀಯವಾಗಿ ಹಣಿಲಿಕ್ಕೆ ಇದೊಂದು ಅವಕಾಶ. ಅದೇ ರೀತಿ ಕೋಆಪರೇಟಿವ್ ಸೆಕ್ಟರ್ನಲ್ಲಿ ಯಾರು ಅಕ್ರಮ ಮಾಡಿದಾರಲ್ಲ ಅವರ ವಿರೋಧಿಗಳು, ರಾಜಕೀಯ ವಿರೋಧಿಗಳು ಅಲ್ಲಿ ಅಧಿಕಾರಕ್ಕೆ ಬಂದರೆ ಅಥವಾ ಸಾಮಾಜಿಕ ಕಳಕಳಿ, ಸಾಮಾಜಿಕ ಪ್ರಜ್ಞೆ, ಸಮಾಜದಲ್ಲಿ ಬದಲಾವಣೆ ಆಗಬೇಕು, ಸಹಕಾರ ಸಂಸ್ಥೆಗಳು ಉಳಿಬೇಕು, ಸಹಕಾರಿ ರಂಗ ಬೆಳಿಬೇಕು ಅನ್ನೋ ಮನಸ್ಥಿತಿಯವರೇನಾದರೂ ಆ ಬ್ಯಾಂಕ್ನಲ್ಲಿ ಅಧಿಕಾರಕ್ಕೆ ಬಂದರೆ ಅವರು ಈ ಹಿಂದೆ ಆಗಿರುವ ಅಕ್ರಮಗಳನ್ನು ಬಯಲಿಗೆಳಿಬೋದು. ಆದರೆ ಬೆಳಗಾವಿಯಲ್ಲಿ ಆಗ್ತಿರೋದೇನು? ಎಲ್ಲ ಗುಂಪು ಒಂದೇ ಗುಂಪು ಅನ್ನೋ ಥರ ಆಗಿದೆ. ಎಲ್ಲರೂ ಸಮಾನ ಮನಸ್ಕರು DCC bank ವಿಷಯ ಅಂತ ಬಂದಾಗ. ಯಾಕಂದರೆ DCC ಬ್ಯಾಂಕ್ನಿಂದ ಎಲ್ಲರೂ ಫಲಾನುಭವಿಗಳೇ, ಎಲ್ಲರೂ ಲಾಭವನ್ನು ಪಡೆದವರೇ, ಅರ್ಥಾತ್ ಎಲ್ಲರೂ ವೀರಭದ್ರರೇ. ಆದರೆ ಅಲ್ಲಿ ಕೋಡಂಗಿಯಾಗಿದ್ಯಾರು? ಸರ್ಕಾರದ ಅನುದಾನ, ರೈತರ ಹಣ, ರೈತರು ಡೆಪಾಸಿಟ್ ಇಟ್ಟಿರುವ ಹಣ, ಸಾರ್ವಜನಿಕರ ಹಣ ಬ್ಯಾಂಕಲ್ಲಿ ಇಟ್ಟಿರೋದು, ಅದು ಕೆಲವೇ ಕೆಲವು ವ್ಯಕ್ತಿಗಳಿಗೆ ಸಾಲದ ಮುಖಾಂತರ ಹೊರಗೆ ಬಂದಿರೋದು. DCC bank ಬಗ್ಗೆ ಒಂದು ಪಾಸಿಟಿವ್ ಆಗಿರೋದು ತುಂಬ ಇಂಟ್ರೆಸ್ಟಿಂಗ್ ಏನು ಅಂದರೆ, ಬೆಳಗಾವಿ DCC bank ಬಗ್ಗೆ ಸ್ವತಂತ್ರ ಪೂರ್ವದಿಂದಲೂ ರಾಜ್ಯದಲ್ಲೇ ಅತಿ ದೊಡ್ಡ ಕೋಆಪರೇಟಿವ್ ಬ್ಯಾಂಕ್, ಸಹಕಾರ ಬ್ಯಾಂಕ್ ಅಂದರೆ ಅದು DCC Belagavi. ಲಕ್ಷಾಂತರ ರೈತರಿಗೆ ಆ ಬ್ಯಾಂಕ್ನಿಂದ ಅನುಕೂಲ ಆಗಿದೆ. ಕೋಟ್ಯಾಂತರ ರೈತರು ಆ ಬ್ಯಾಂಕ್ನಿಂದ ಸಾಲವನ್ನು ಪಡೆದು ತಮ್ಮ ಸ್ವಂತ ಕಾಲ ಮೇಲೆ ತಾವು ನಿಂತ್ಕೊಂಡು ಅಲ್ಲಿ ಸಾಧನೆಯನ್ನು ಮಾಡಿದ್ದಾರೆ. ಇಂತಹ DCC bank ಈಗ ಕೆಲವರ ಕಪಿಮುಷ್ಟಿಯಲ್ಲಿ ಸಿಲುಕಿ ನಲುಗ್ತಾ ಇದೆ. DCC bank ಅನ್ನೋದು ಪ್ರೈವೇಟ್ ಪ್ರಾಪರ್ಟಿ ಅನ್ನೋ ಥರ ಆಗಿದೆ. DCC bank ಅನ್ನೋದು ಖಾಸಗಿ ಸ್ವತ್ತಿನ ಥರ ಬಳಕೆ ಆಗ್ತಾ ಇದೆ. ಕೆಲವೇ ಕೆಲವು ಜನರ ಹಿತಾಸಕ್ತಿಗೋಸ್ಕರ ಕೆಲಸ ಮಾಡ್ತಾ ಇದೆ. ಈ DCC ಬ್ಯಾಂಕಿಗೆ ಕಾಯಕಲ್ಪ ಬೇಕು ಅಂದರೆ ನಾನು ಆವಾಗಲೇ ಹೇಳ್ದಂಗೆ ಆ ರೀತಿಯ ಮನಸ್ಥಿತಿ ಇರೋರು ಅಲ್ಲಿ ಆಯ್ಕೆ ಆಗಬೇಕು. ಆಯ್ಕೆ ಆಗೋದಷ್ಟು ಸುಲಭನಾ? ಆಯ್ಕೆ ಆಗ್ಲಿಕ್ಕೆ ಬಿಡ್ತಾರ ಅಲ್ಲಿಯ ಪಟ್ಟಭದ್ರ ಹಿತಾಸಕ್ತಿಗಳು? ಈಗಾಗಲೇ ಸೀಟನ್ನು ರಿಸರ್ವೇಷನ್ ಮಾಡಿಕೊಂಡು ಒಂದು ಸೀಟ್ ನನಗೆ, ಒಂದು ಸೀಟ್ ನಿನಗೆ ಅಂತ ಹೇಳಿ ಮಾತಾಡಿಕೊಂಡು ಆಲ್ರೆಡಿ ಮುಂದಿನ 5 ವರ್ಷಕ್ಕೆ ಏನೇನು ಮಾಡ್ಬೇಕೆಲ್ಲ ಪ್ಲ್ಯಾನ್ ಮಾಡ್ತಾ ಇರುವಂಥ DCC ಬ್ಯಾಂಕ್ನ ಪ್ರತಿನಿಧಿಗಳು ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿ ಬ್ಯಾಂಕನ್ನು ಉಳಿಸ್ಕೊಳ್ಳಿಕ್ಕೆ, ಬ್ಯಾಂಕನ್ನು ಕಾಪಾಡಿಕೊಳ್ಳಿಕ್ಕೆ ಯಾವ ರೀತಿಯ ನಿರ್ಧಾರ ತೆಗೆದುಕೊಳ್ತಾರೆ? ಹಾಗಾದರೆ DCC bank Belagavi ಇದರ ಪುನಶ್ಚೇತನ ಅಥವಾ ಇದನ್ನು ಸರಿದಾರಿಗೆ ತರುವಲ್ಲಿ ಯಾವ ರೀತಿಯ ತೀರ್ಮಾನವನ್ನು ಅಲ್ಲಿಯ ರಾಜಕೀಯ ನಾಯಕರು ಮಾಡ್ತಾರೆ, ಅಥವಾ ರಾಜ್ಯದ ನಾಯಕರು ಇದ್ರ ಬಗ್ಗೆ ಯೋಚನೆ ಮಾಡ್ತಾರೆ, ಅಥವಾ ಸಹಕಾರ ರಂಗದ ಧುರೀಣರು ಇದ್ರ ಬಗ್ಗೆ ಯೋಚನೆ ಮಾಡ್ತಾರೆ? ಈ ಎಲ್ಲದಕ್ಕೂ ಮುಂದಿನ ದಿನಗಳಲ್ಲಿ ಉತ್ತರ ಸಿಗಲಿದೆ. ವೀಕ್ಷಕರೇ, ಇದಾಗಿತ್ತು ಫೋಕಸ್ ಪವರ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.